ರಾಜ್ಯ ಸರ್ಕಾರದ ಇದೆಲ್ಲ ಹೇಗಿದೆ ಸರ್ ನಿಮ್ಮ ಅಭಿಪ್ರಾಯದಲ್ಲಿ?
ಸಂಪೂರ್ಣವಾಗಿ ಇವಾಗ ಬೇಕು ಅವ್ರ ಬಗ್ಗೆ ಆರೋಪ ಮಾಡಬೇಕು ಅನ್ನೋಂಥ ವ್ಯಕ್ತಿತ್ವ ನಂದಲ್ಲ. ಒಬ್ಬ ಸಾಮಾನ್ಯ ಪ್ರಜೆಯಾಗಿ ನಾನು ಹೇಳಬೇಕು ಅಂತಂದರೆ, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳನ್ನೋದು ಸಂಪೂರ್ಣವಾಗಿ ಕುಂಠಿತಗೊಂಡಿರೋದು ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಿ. ಅಟ್ಲೀಸ್ಟ್ ನಾವಾದರೂ ಕಲ್ಯಾಣ ಕರ್ನಾಟಕ ಭಾಗದವ್ರು, ನಮಗಾದರೂ ಅಟ್ಲೀಸ್ಟ್ ಕಲ್ಯಾಣ ಕರ್ನಾಟಕ ವಿಶೇಷ ಒಂದು ಅನುದಾನದಲ್ಲಿ ಶಾಸಕರುಗಳಿಗೆ ನಮಗೆ ಸಿಗ್ತಾ ಇದೆ. ಆದರೆ ಉಳಿದಿರುವಂಥ ಇಡೀ ಕರ್ನಾಟಕದಲ್ಲಿ ಯಾವುದೇ ಒಬ್ಬ ಶಾಸಕರು ಕೂಡ ಯಾವುದೇ ಒಂದು ಅನುದಾನ ಇಲ್ಲ. ಈ ಗ್ಯಾರಂಟಿಗಳ ಹೆಸರಲ್ಲಿ ಬೆಲೆ ಏರಿಕೆಗಳಾಗಿರ್ಬೋದು, ಅಂದರೆ ಗ್ಯಾರಂಟಿನೂ ಕೊಡ್ತಾ ಇಲ್ಲ. ಇವತ್ತು ನಿಮಗೆ ನಾಲ್ಕು ತಿಂಗಳಾಗಿದೆ, ಫೆಬ್ರವರಿ ತಿಂಗಳಿಂದ ಇದುವರೆಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಆಗಲಿ,
ನಾಲ್ಕು ತಿಂಗಳು ಕೊಟ್ಟರೆ ಒಂದೇ ಒಂದೇ ತಿಂಗಳು ಕೊಡು ನಾಲ್ಕು ತಿಂಗಳು.
ಅವರು ಎಲೆಕ್ಷನ್ ಬಂದರೆ ಮತ್ತೆ ಯಾವುದಾದ್ರೂ ಮತ್ತು ಆ ಟೈಮ್ನಲ್ಲಿ ಮತ್ತೆ ಏನಾದರೂ ಜೆಡ್ ಪಿ ಮುನ್ಸಿಪಾಲ್ಟೀಸ್ ಬಂದರೆ ಒಂದು ಇನ್ಸ್ಟಾಲ್ಮೆಂಟ್ ಹಾಕ್ತಾರೆ ಮತ್ತೆ ಆ ಓಟ್ಗೋಸ್ಕರ. ಸೊ ಜನರು ವಿಶ್ವಾಸ ಕಳ್ಕೊಂಡಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಮತ ಚಲಾಯಿಸೋದಕ್ಕೆ ತುದಿಗಾಲ ಮೇಲೆ ನಿಂತಿದ್ದಾರೆ. ಸೊ ಹಾಗಾಗಿ ಜನರ ವಿಶ್ವಾಸ ಸಂಪೂರ್ಣ ಕಳ್ಕೊಂಡಿದ್ದಾರೆ.
ನಿಮ್ಮ ಪ್ರಕಾರ ಭಾರತೀಯ ಜನತಾ ಪಾರ್ಟಿ ನೆಕ್ಸ್ಟ್ ಎಷ್ಟು ಸೀಟ್ ಪಡಿಬೋದು?
ಒಳ್ಳೆ ದೊಡ್ಡ ಪ್ರಮಾಣದಲ್ಲಿ ಜನರು ಒಂದು ತುದಿಗಾಲ ಮೇಲೆ ನಿಂತಿದ್ದಾರೆ ಅಂತ ನಾನೇನು ಹೇಳ್ತಾ ಇದ್ದೀನಿ. ಖಂಡಿತವಾಗ್ಲೂ ಕೂಡ ಪಕ್ಷ ಒಂದು ಒಳ್ಳೆ ಮೆಜಾರಿಟಿಯಲ್ಲಿ ಅಧಿಕಾರಕ್ಕೆ ಬರುತ್ತೆ.